Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ಶುಭ ಸಂದೇಶದಲ್ಲಿ ಒಬ್ಬ ಧರ್ಮೋಪದೇಶಕನು ಯೇಸುವನ್ನು ಪರೀಕ್ಷಿಸುವ ಸಲುವಾಗಿ ಪ್ರಶ್ನಿಸುತ್ತಾನೆ, ಬೋಧಕರೇ, ಧರ್ಮಶಾಸ್ತ್ರದಲ್ಲಿ ಪ್ರಮುಖವಾದ ಆಜ್ಞೆ ಯಾವುದು? ಅದಕ್ಕೆ ಪ್ರತ್ಯುತ್ತರವಾಗಿ ಯೇಸು, ನಿನ್ನ ಸರ್ವೇಶ್ವರನಾದ ದೇವರನ್ನು ನಿನ್ನ ಪೂರ್ಣ ಹೃದಯದಿಂದಲೂ ನಿನ್ನ ಪೂರ್ಣ ಆತ್ಮದಿಂದಲೂ ನಿನ್ನ ಪೂರ್ಣ ಮನಸ್ಸಿನಿಂದಲೂ ಪ್ರೀತಿಸು. ಇದೇ ಪ್ರಮುಖ ಮತ್ತು ಪ್ರಥಮ ಆಜ್ಞೆ. ಇದಕ್ಕೆ ಸರಿಹೊಂದುವ ಎರಡನೇ ಆಜ್ಞೆ ಯಾವುದೆಂದರೆ, ನಿನ್ನನ್ನು ನೀನು ಪ್ರೀತಿಸಿಕೊಳ್ಳುವಂತೆ ನಿನ್ನ ನೆರೆಯವನನ್ನು ಪ್ರೀತಿಸು. ಸಮಸ್ತ ಧರ್ಮಶಾಸ್ತ್ರಕ್ಕೂ ಪ್ರವಾದಿಗಳ ಪ್ರವಚನಕ್ಕೂ ಈ ಎರಡು ಆಜ್ಞೆಗಳೇ ಆಧಾರ. ಈ ಎರಡು ಆಜ್ಞೆಗಳಲ್ಲಿ ಅತಿ ಮುಖ್ಯವಾದುದು ಪ್ರೀತಿಯಾಗಿದೆ ಪ್ರಿಯರೇ. ಈ ಪ್ರಮುಖ ಆಜ್ಞೆಗಳನ್ನು ಪಾಲಿಸಲು ನಮ್ಮ ಬಲ, ನಮ್ಮ ಜ್ಞಾನದಿಂದ ಸಾಧ್ಯವಿಲ್ಲ. ಯಾಕಂತೇಳಿದರೆ ನಮ್ಮಲ್ಲಿ ಆದಾಮನ ಮೂಲ ಪಾಪ ಇದೆ. ಯೇಸು ಕ್ರಿಸ್ತರು ಮಾತ್ರ ಪರಿಪೂರ್ಣವಾಗಿ ದೇವರನ್ನು ಮತ್ತು ಪರರನ್ನು ಪ್ರೀತಿ ಮಾಡಿದ್ದಾರೆ. ದೇವರನ್ನು ಪ್ರೀತಿ ಮಾಡಿ ಅವರ ಇಚ್ಛೆಯನ್ನು ನೆರವೇರಿಸಿದವರಾದ್ದರಿಂದ ನಾವಿಂದು ತಂದೆಯ ಆ ಪ್ರೀತಿಯನ್ನು ಅರಿತು ನಾವು ಯೇಸು ಕ್ರಿಸ್ತರಲ್ಲಿ ಒಂದಾದರೆ ಮಾತ್ರ ನಮಗೆ ದೇವರನ್ನು ಪ್ರೀತಿ ಮಾಡಲು, ಪರರನ್ನು ಪ್ರೀತಿ ಮಾಡಲು ಸಾಧ್ಯವಾಗುತ್ತೆ. ಹೌದು ಪ್ರಿಯರೇ, ಯೇಸುವಿನ ಶಿಲುಬೆಯ ಪ್ರೀತಿಯ ಪ್ರಕಟಣೆ ವೈಯಕ್ತಿಕವಾಗಿ ನಮಗಾದಾಗ surely we will fall in love with Jesus. ದೇವರನ್ನು ಪ್ರೀತಿ ಮಾಡಲು ನಮ್ಮಿಂದ ಸಾಧ್ಯವಾಗುತ್ತೆ. ಆದರೆ ಲೋಕವನ್ನು ಪ್ರೀತಿಸುವ ಜನರಿಗೆ ನಮ್ಮ ಪ್ರೀತಿ ಹುಚ್ಚುತನವಾಗಿ ಕಾಣುತ್ತೆ. ಫೂಲ್ಸ್ ಅಂತ ನಮ್ಮನ್ನು ಕರೀತಾರೆ. ಹೌದು, ನಾವು ಯೇಸುವಿಗಾಗಿ ಫೂಲ್ಸ್ ಆಗಿದ್ದೇವೆ, ಫೋಕಸ್ಡ್ ಓನ್ಲಿ ಆನ್ ಗಾಡ್. ಯೇಸು ಸ್ವಾಮಿ ನಮ್ಮನ್ನು ನಿಜವಾಗಿ ಪ್ರೀತಿ ಮಾಡಿದ್ದಾರೆ. ಯೇಸು ಕ್ರಿಸ್ತರು ಶಿಲುಬೆಯಲ್ಲಿ ಪ್ರಾಣ ತ್ಯಾಗ ಮಾಡುವುದರಿಂದ ಇವತ್ತು ನಮ್ಮ ಪಾಪದ ದಂಡನೆ ಅವರು ವಹಿಸಿ ನಮಗೆ ಮತ್ತು ದೇವರಿಗಿದ್ದ ಹಗೆತನ ಎಂಬ ಅಡ್ಡಗೋಡೆಯನ್ನು ತಮ್ಮ ತಂದೆಯ ಜೊತೆ ಪ್ರಿಯರೇ, ನಮಗಿದ್ದ ಆ ಒಂದು ಶತ್ರುತ್ವವನ್ನು ಅವರು ನಿವಾರಿಸಿದ್ದಾರೆ, ಸಂಧಾನ ಮಾಡಿದ್ದಾರೆ. ಯೇಸು ಕ್ರಿಸ್ತರ ಮುಖಾಂತರ ನಾವು ದೇವರಲ್ಲಿ ಹೆಮ್ಮೆ ಪಡುವುದಕ್ಕೆ ಮತ್ತು ನಿರಂತರ ದೇವರ ಅನ್ಯೋನ್ಯತೆಯಲ್ಲಿ ಅವರನ್ನು ಪ್ರೀತಿ ಮಾಡುವುದಕ್ಕೆ ಸಾಧ್ಯವಾಗ್ತಾ ಇದೆ. ಹೌದು ಪ್ರಿಯರೇ, ಯೇಸು ಕ್ರಿಸ್ತರು ದೇವರ ಪ್ರೀತಿಯ ಆಳವನ್ನು ತಮ್ಮ ತ್ಯಾಗದ ಮುಖಾಂತರ ಪ್ರಕಟಪಡಿಸಿದ್ದಾರೆ. ಅಷ್ಟು ಮಾತ್ರವಲ್ಲ, ದೇವರ ಅನ್ಕಂಡೀಷನಲ್ ಲವ್, ಅಪರಿಮಿತ ಅಗಾಧ ಪ್ರೀತಿ ಇಂದು ನಮ್ಮ ನೆರೆಯವರನ್ನು ಪ್ರೀತಿ ಮಾಡುವಂತೆ ನಮಗೆ ಮಾಡಿದೆ. ಯೇಸು ಈ ಧರೆಯಲ್ಲಿದ್ದಾಗ ನಿನ್ನನ್ನು ನೀನು ಪ್ರೀತಿಸಿದಂತೆ ಪರರನ್ನು ಪ್ರೀತಿಸು ಎಂದು ಕಾರ್ಯದಲ್ಲಿ ತೋರಿಸಿ ಕಲಿಸಿಕೊಟ್ರು. ನಮಗೆ ಸಹಾಯಕರಾದ, ಪೋಷಕರಾದ ಪವಿತ್ರಾತ್ಮರ ಆ ನೆರವಿನಿಂದ ಇವತ್ತು ಪರರನ್ನು ನೋಯಿಸಿದವರನ್ನು, ನಿಂದಿಸಿದವರನ್ನು ನಮಗೆ ಯೇಸುವಿನ ದೃಷ್ಟಿಯಿಂದ ನೋಡಲು, ಕ್ಷಮಿಸಲು, ಅವರಿಗಾಗಿ ಪ್ರಾರ್ಥಿಸಲು ಖಂಡಿತ ಸಾಧ್ಯವಿದೆ.
ಈ ದೇವರ ಪ್ರೀತಿಯ ಅರಿವು ಅನ್ಯ ಮೋವಾಬ ನಾಡಿಗೆ ಸೇರಿದ ಆ ರೂತಳಿಗೆ ಸಿಕ್ಕಾಗ, ತನ್ನ ಗಂಡ ಸತ್ತು ಹೋದ್ರೂ ಕೂಡ ಆಕೆ ತನ್ನ ಅತ್ತೆ ನವೋಮಿಯ ಜೊತೆ ತನ್ನ ಮುಂದಿನ ಜೀವಿತವನ್ನು ಜೀವಿಸಲು ನಿರ್ಧರಿಸುತ್ತಾಳೆ. ಅವರ ದೇವರು ನಿಮ್ಮ ದೇವರೇ ನನ್ನ ದೇವರು, ಆ ಸರ್ವೇಶ್ವರ ಸ್ವಾಮಿಯೇ ನನ್ನ ದೇವರು, ನಿನ್ನ ಜನ ನನ್ನ ಜನ ಎಂಬುದಾಗಿ ಆಕೆ ತನ್ನ ನೈಜ ವಿಶ್ವಾಸ ಮತ್ತು ಪ್ರೀತಿಯನ್ನು ವ್ಯಕ್ತಪಡಿಸುತ್ತಾಳೆ. ಪ್ರಿಯರೇ, ಯೇಸು ಕ್ರಿಸ್ತರ ಪ್ರೀತಿಯ ಅನುಭವ ಮತ್ತು ಪ್ರಕಟಣೆ ನಮ್ಮನ್ನು ಖಂಡಿತವಾಗಿ ಯೇಸು ಹೇಳಿದಂತೆ, ನೀವು ನನ್ನಲ್ಲಿ ವಿಶ್ವಾಸಿಸುವುದಾದರೆ ನನಗಿಂತ ಮಿಗಿಲಾದ ಕಾರ್ಯಗಳನ್ನು ಮಾಡಲು ಶಕ್ತರಾಗುವಿರಿ. ನಾವು ಪ್ರೀತಿ ಮಾಡಲು ಸಾಧ್ಯ. ಆಮೇನ್. Praise the Lord.